ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಚಪಾತಿ ಮತ್ತು ಟೊಮೆಟೊ ಗೊಜ್ಜು, ಎರಡೂವರೆ ಚಪಾತಿ ಉಂಟು, ಅದಕ್ಕೆ ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ಓಕೆ, ಹಾಗೆ ಇನ್ನೂ ಏನು ಕೆಲಸ ಮಾಡಿಲ್ಲ, ಎಲ್ಲ ಗಲೀಜುಂಟು. ತಿಂಡಿ ತಿಂದ್ಬಿಟ್ಟು ಆಮೇಲೆ ಮಾಡ್ತೀನಿ. ಓಕೆ, ರಾತ್ರಿ ಮೂರು ಕೆ ಜಿ ಏನದು ತೊಗರಿ, ಸಾರಿ ತೊಗರಿ ಅಲ್ಲ, ಅವರೆಕಾಯಿ ಇತ್ತಲ್ಲ, ಅದನ್ನೆಲ್ಲ ಬಿಡಿಸಿದ್ದೀನಿ. ಬಿಡಿಸ್ಬಿಟ್ಟು ನೆನೆಸಿಲ್ಲ, ಯಾಕೆಂದರೆ ಟೈಮ್ ಆಗೋಯ್ತು. ಅದಕ್ಕೆ ಇವಾಗ ಬೆಳಿಗ್ಗೆ ನೆನೆಸೋಣ ಅಂಥೇಳಿ, ಅಂದರೆ ಹಿತ್ಕಿನ ಬೇಳೆ ಮಾಡೋದಕ್ಕೆ ಈ ರೀತಿ ಚಿಕ್ಕ ಚಿಕ್ಕ ಕಾಳಿರುತ್ತೆ ನೋಡಿ, ಫುಲ್ಲು ಸ್ವಲ್ಪ ಗ್ರೀನಾಗಿ ಆ ಥರ ಕಾಳನ್ನೆಲ್ಲ ತೆಗೆದಿಟ್ಕೊತಿದ್ದೀನಿ. ಇದೆಲ್ಲ ಏನಂದರೆ ಉಪ್ಸಾರು ಏನಾದರೂ ಮಾಡೋದಕ್ಕೆ. ಇದನ್ನೆಲ್ಲ ಇತ್ಕಿದ್ರೆ ಏನಾಗುತ್ತೆ ಅಂದರೆ ಫುಲ್ಲು ಒಂಥರ ನೆನೆಸಿರ್ತೀವಿ, ಆವಾಗ ಇತ್ತಬೇಕಾದ್ರೆ ಈ ಥರ ಪಿಚಿ ಪಿಚಿ ಥರ ಆಗೋಗ್ಬಿಡುತ್ತೆ, ಈ ಥರ ಮಿಕ್ಸ್ ಆಗಿ ಹಿಂಗೆಲ್ಲ ಆಗ್ಬಿಡುತ್ತೆ. ಅದಕ್ಕೆ ಈ ಥರದ್ದೆಲ್ಲ ತೆಗೆದು ಇಟ್ಬಿಟ್ಟು ಆಮೇಲೆ ಉಳಿದಿರುವಂಥ ಕಾಳನ್ನೆಲ್ಲ ನೆನೆಸೋಣ ಅಂತೇಳಿ. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಚಿಕ್ಕದಿದೆ, ಈ ಥರದನ್ನೆಲ್ಲ ಎತ್ತಿ ಇಡ್ತಾ ಇದ್ದೀನಿ. ಸ್ವಲ್ಪ ಬಲ್ತಿರೋದಂದರೆ ಎಲ್ಲೋ ಎಲ್ಲೋ ಇದೆ ನೋಡಿ, ಇದೆಲ್ಲ ನೋಡಿ, ಇದೆಲ್ಲ ಇದೆಲ್ಲ ಸ್ವಲ್ಪ ಇದರಲ್ಲಿ ಇನ್ನೂ ಒಂದಷ್ಟಿದೆ ತೆಗಿಬೇಕು. ಇದನ್ನೆಲ್ಲ ಇದ್ಕಿನ ಬೇಳೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಇಷ್ಟು ಕಾಳನ್ನ ಹಾಯ್ದು ಇಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಉಪ್ಪು ಸಾಂಬಾರು ಮಾಡೋದಕ್ಕೆ. ಮತ್ತು ಇನ್ನೊಂದೇನೆಂದರೆ ಬೇಳೆ ಸಾರು, ಅಂದರೆ ಹುಳಿ ಸಾರು ಮಾಡೋದಕ್ಕೆ. ಬೇರೆ ಏನು ಏನಕ್ಕಾದರೂ ಹಾಕ್ಕೋಬೋದು, ಅಂದರೆ ಉಪ್ಪಿಟ್ಟು ಮಾಡೋದಕ್ಕೆ, ಅವರೆಕಾಳು ಉಪ್ಪಿಟ್ಟು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ ಅಲ್ವಾ, ಎಳೆ ಕಾಳು ಥರ ಇದೆ, ಅದರಿಂದ ಇಲ್ಲಿ ನೋಡ್ತಿರ್ಬೋದು. ಇದು ಸ್ವಲ್ಪ ಬಲ್ತಿರೋದು, ಇದನ್ನು ಹಿತ್ಕಿನ ಬೇಳೆ ಮಾಡ್ತೀನಿ. ಇಷ್ಟು ಸಿಕ್ಕಿದೆ, ಇನ್ನೂ ಒಂದಷ್ಟು ಸಿಗುತ್ತೆ, ಸಾಕು. ಆದಷ್ಟು ಸಣ್ಣ ಸಣ್ಣದು ಮಾತ್ರ ಎತ್ಕೊಂಡಿದ್ದೀನಿ. ಈ ಥರದ್ದೆಲ್ಲ ದಪ್ಪ ದಪ್ಪದೆಲ್ಲ ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ನೋಡ್ತಿರ್ಬೋದು, ಇಲ್ಲಿ ಸ್ವಲ್ಪ ಕಾಳೆಲ್ಲ ದಪ್ಪ ದಪ್ಪವಾಗಿದೆ, ಮತ್ತು ಕಲ್ಲರ್ ಸ್ವಲ್ಪ ಎಲ್ಲೋ ಥರ ಕಾಣಿಸ್ತಾ ಇದೆ, ಸ್ವಲ್ಪ ಲೈಟಾಗಿ ಎಲ್ಲೋ. ಇದು ಬಂದು ನೋಡಿ ಗ್ರೀನಾಗಿ ಕಾಣಿಸ್ತಾ ಇದೆ, ಮತ್ತು ಎಳೆದು ನನ್ನ ಥರನೂ ಕೂಡ ಎಳೆದು ಅನ್ನೋ ಥರನೂ ಕೂಡ ಕಾಣಿಸ್ತಾ ಇದೆ. ಈ ಥರದ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೋತೀನಿ. ಇದನ್ನು ಇವಾಗ ನೆನೆಸ್ಬಿಟ್ರೆ ಆಮೇಲೆ ಹಿತ್ಕಿನ ಬೇಳೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಓಕೆ, ಹಾಗೆ ನಾನು ಹಿತ್ಕಿನ ಬೇಳೆ ಮಾಡಬೇಕು ಅಂದರೆ ಇವತ್ತು ನೆನೆಸಿದ್ರೆ ನಾಳೆಗೆ ಇತ್ಕಕ್ಕೆ ಹೋಗಲ್ಲ. ಒನ್ ನಾಳೆ ವಾರ ಬುಧವಾರ, ಗುರುವಾರ ಇತ್ತಕ್ತೇನೆ. ಆವಾಗ ಚೆನ್ನಾಗಿ ನೆಂದಿರುತ್ತಲ್ವ, ಆವಾಗ ಇತ್ಕೋದಕ್ಕೂ ಸರಿ ಹೋಗುತ್ತೆ. ಹಾಗೆ ನೀರನ್ನ ಚೇಂಜ್ ಮಾಡ್ತೀನಿ ನಾಳೆ, ಏಕೆಂದರೆ ಬೊಬಲ್ಸ್ ಥರ ಎಲ್ಲ ಬಂದ್ಬಿಟ್ಟಿರುತ್ತಲ್ವ, ಅದರಿಂದ ನಾಳೆ ಬೇಕಾದ್ರೆ ಅದು ಹೆಂಗೆ ಬಂದಿರುತ್ತೆ ಬೊಬಲ್ಸ್ ಥರ ಅಂತ ತೋರಿಸ್ತೀನಿ. ಓಕೆ, ಮುದ್ದೆಗೆ ಇಟ್ಟಿದ್ದೆ, ಏನೋ ಬಿಸಿ ಆಗಬೇಕು ಅಷ್ಟರಲ್ಲಿ ಗ್ಯಾಸ್ ಖಾಲಿ. ಅದಕ್ಕೆ ಇವಾಗ ಸಿಲಿಂಡ್ರು ಫಿಟ್ ಮಾಡಿ, ಹಾಗೆ ಸಿಲಿಂಡ್ರದು ಏನಿದೆ ಅದು ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಅದ್ರದ್ದು ಚಕ್ರ ಕಟ್ಟಾಗೋಯ್ತು, ಅದು ಹೇಗೆ ಬಿತ್ತೋ ಗೊತ್ತಿಲ್ಲ, ಇಟ್ಟ ತಕ್ಷಣ ಕಟ್ಟಾಗೋಯ್ತು. ಈಗ ಮತ್ತೆ ಒಂದು ಹೊಸದು ತೊಗೊಬರ್ಬೇಕು. ಎಷ್ಟಾಗುತ್ತೆ ಏನೋ ಗೊತ್ತಿಲ್ಲ. ಡಿ ಮಾರ್ಟ್ ಓಪನ್ ಆದಾಗ ತಂದಿದ್ದು, ಇವತ್ತು ಹೊರಟೋಗ್ಬಿಟ್ಟಿದೆ. ಹ್ಞೂ ಓಕೆ, ಇಲ್ಲಿ ನೋಡ್ತಿದ್ದೀರಾ, ಇದೇ ಒಡೆದೋಗಿರೋದು, ಕಾಣಿಸ್ತಿದ್ಯಾ? ಇದು ಚೆನ್ನಾಗಿರುತ್ತೆ, ವೆಯ್ಟ್ ಎಲ್ಲ ತಡೆಯುತ್ತೆ, ಚೆನ್ನಾಗಿರುತ್ತೆ. ಡಮ್ ಅಂತ ಒಡೆದೋಯ್ತು. ಹಾಗೆ ಕೂರಿಸಿದ್ದೀನಿ, ಹೊಸ ಥರ ತನಕ ಹಾಗೆ ಇರಲಿ. ಆಮೇಲೆ ಚೇಂಜ್ ಮಾಡೋಣ ಅಂತ, ಇಲ್ಲಾಂದರೆ ಚೇಂಜ್ ಮಾಡಿಬಿಡ್ತೀನಿ. ಆಮೇಲೆ ಸುಮ್ಮನೆ ಇದು ಸ್ಟ್ರೈಟ್ ಕೂತಿಲ್ಲ, ಡೊಂಕವಾಗಿ ಕೂತಿದೆ, ಅದರಿಂದ ಇಲ್ಲ ಕರೆಕ್ಟಾಗಿ ಕೂತಿದ್ಯಾ ಏನೋ ಗೊತ್ತಾಗ್ತಾನೆ ಇಲ್ಲ. ಓಕೆ, ಹೊಸ ಥರ ತನಕ ನೋಡಿ ಎಷ್ಟು ಗಲೀಜು ಉಂಟಲ್ಲೆಲ್ಲ. ಹೊಸ ಥರ ತನಕ ಹಾಗೆ ಇರಲಿ. ಓಕೆ, ನಾನು ಮುದ್ದೆಗೆ ಇಟ್ಟಿದ್ದೀನಿ, ಇನ್ನೇನೋ ಮಾಮ ಬರ್ತಾರೆ. ಓಕೆ, ಹಾಗೆ ಇದನ್ನು ಸೋಪ್ ಖಾಲಿಯಾಗಿದೆ. ಇದೇನಂದರೆ ಒಂದ್ಸರಿ ಬರೋದೇ ಇಲ್ಲ, ಈ ಥರ ಮಾಡಿದ್ರೆ ಅಷ್ಟೇ ಬರೋದು. ನೋಡಿ, ಈ ಥರ ಚಾಕುವಲ್ಲಿ ಈ ರೀತಿ ಓಪನ್ ಮಾಡಬೇಕು. ಓಕೆ, ಆಮೇಲೆ ಇನ್ನೊಂದೇನೆಂದರೆ, ಒಂದು ನಿಮಿಷ ಈ ಕಡೆ ಬರಲಿಲ್ಲ. ಇದೇನೆಂದರೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಲ್ವ, ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ಇನ್ನೂ ಇಷ್ಟು ಸೋಪ್ ಇದೆ. ನನಗೇನು ಅನಿಸುತ್ತೆ ಅಂದರೆ, ಇದರಲ್ಲಿ ಯೂಸ್ ಮಾಡಿದ್ರೆ ಬೇಗ ಖಾಲಿ ಆಗುತ್ತೆ ಅನ್ನೋ ಫೀಲ್ ಆಗುತ್ತೆ ನನಗೆ. ಅಂದರೆ ಯಾವಾಗಲೂ ಒಂದೊಂದ್ಸರಿ ಯೂಸ್ ಮಾಡೋದಲ್ವ, ಅದು ಏನೋ ಗೊತ್ತಿಲ್ಲ, ಆ ಥರ ಫೀಲ್ ಆಗುತ್ತೆ ನನಗೆ. ಕೈಯಲ್ಲಿ ಯೂಸ್ ಮಾಡ್ತಿದ್ವಲ್ಲ ಅದಕ್ಕಿಂತ ಇದು ಆ ಥರ ಅನಿಸುತ್ತೆ ನನಗೆ. ನೀವ್ಯಾರಾದರೂ ಯೂಸ್ ಮಾಡ್ತಾ ಇದ್ದೀರಾ? ಅದು ತೆಗೆದ್ಮೇಲೆ ಒಂಥರ ಕಷ್ಟ, ತೆಗೆದಾದ್ಮೇಲೆ ಒಂಥರ ಕಷ್ಟ, ನೀಟಾಗಿ ಕೂರೋದೇ ಇಲ್ಲ ಇದು.
ಓಕೆ, ಆಯಿತು. ನನಗೆ ಆ ಥರ ಫೀಲ್ ಆಗುತ್ತೆ ಈ ಥರ ಮಾಡ್ತಾ ಇರ್ತೀವಲ್ಲ ಆವಾಗ. ಆಮೇಲೆ ಇನ್ನೊಂದೇನೆಂದರೆ ಸೋಪೆಲ್ಲ ನೆನೆಯುತ್ತಲ್ಲ, ಅವಾಗ ಏನಾಗುತ್ತೆ, ಈ ಕಡೆ ಸೈಡ್ ಸ್ವಲ್ಪ ಒಂದಿಷ್ಟು ಸೋಪ್ ಬಂದು ಕೂತ್ಕೊಳ್ಳುತ್ತೆ, ಈ ಕಡೆ ಸೈಡ್ ಒಂದು ಸ್ವಲ್ಪ ಬಂದು ಕೂತ್ಕೊಳ್ಳುತ್ತೆ. ಆ ಥರ ಒಟ್ಟಲ್ಲಿ ಕೈಗೆ ಅಂಟ್ಕೊಳ್ಳಲ್ಲ ಅಷ್ಟು, ಆರಾಮಾಗಿ ಹಿಂಗೆ ಮಾಡ್ಬೋದು. ಓಕೆ, ಹಾಗೆ ನಾನು ಸೋಪ್ ಯೂಸ್ ಮಾಡಿದ್ದು ರಿನ್ನು, ಯಾವಾಗಲೂ ಅದೇ ತೊಗೊಬರ್ತೀನಿ. ರಿನ್ನಲ್ಲಿ ಚಿಕ್ಕದು ಸಿಗುತ್ತೆ ಮತ್ತು ದೊಡ್ಡದೊಂದು ಸಿಗುತ್ತೆ. ನಾನು ಆದಷ್ಟು ದೊಡ್ಡದು ತೊಗೊಬರ್ತೀನಿ. ಇದಕ್ಕೆ ಚಿಕ್ಕದು ಆಗುತ್ತೆ, ದೊಡ್ಡದು ಆಗುತ್ತೆ. ಇದಕ್ಕಿಂತ ದೊಡ್ಡದು ಯೂಸ್ ಮಾಡ್ತೀನಿ ಅಂದರೂ ಕೂಡ ಅದು ಕೂಡ ಆಗುತ್ತೆ. ಓಕೆ, ಇದನ್ನು ವೇಸ್ಟ್ ಮಾಡಲ್ಲ, ಇದನ್ನು ತೊಗೊಂಡೋಗಿ ಸರ್ಪ್ ಇದೆಯಲ್ಲ ಅದರೊಳಗಡೆಗೆ ಹಾಕ್ತೀನಿ, ಬಟ್ಟೆ ಎಲ್ಲ ನೆನೆಸಿದಾಗ ಯೂಸ್ ಆಗುತ್ತೆ ಅಂತೇಳಿ. ಓಕೆ ಓಕೆ ತೋರಿಸೋದೇನದು ತೋರಿಸು, ಓಪನ್ ಮಾಡು,
ಓಪನ್ ಮಾಡಿ.
ಇಟ್ಕೋ.
ಹ್ಞೂ
ಹೇಳಿ. ನೀನು ಬ್ಲ್ಯಾಕ್ ಶರ್ಟು ಎಲ್ಲಿ ತಗೊಂಡೆ?
ಡ್ಯಾನ್ಸ್ ಕತೆ ಅಂತೆ.
ಶರ್ಟ್ ಒಂದೇ ಸಾಕಾ?
ಹ್ಞೂ ಹಾಂ, ಪ್ಯಾಂಟ್ ಪಂಚೆ ಐತಲ್ಲ
ಹಾಂ ಹಾಂ, ಪಂಚಾಕದ.
ಅಷ್ಟೇ. ಹಾಂ,
ಏನು ಡ್ಯಾನ್ಸು?
ಯಾವ್ದು
ಎಲ್ಲರೂ ಬ್ಲ್ಯಾಕ್ ಕಲರಾ?
ಹಾಂ,
ಓ,
ಎಷ್ಟಿರ್ಬೋದು?
ಐಡಿಯಾ ಇಲ್ಲ. ಏನೊಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಒಳಗೆ.
ಓ ನಮ್ಮಪ್ಪ ಹೊಡೆದಾರೆ.
ಇನ್ನೆಷ್ಟಪ್ಪ? Made in India. ಎಷ್ಟು ಹೇಳು?
ಎಷ್ಟಿರ್ಬೋದು?
ಅಷ್ಟೇ ಕಣೋ, ಟೂ ಫಿಫ್ಟಿ ಒಳಗೆ ಇಲ್ಲ ತ್ರೀ ಹಂಡ್ರೆಡ್ ಒಳಗಡೆ. ಅದಕ್ಕಿಂತ ಕಡಿಮೆನಾ ಜಾಸ್ತಿನಾ? ಅಯ್ಯ ಹೂವು, ಇದೊಂದು ಶರ್ಟ್ಗೆ ನನ್ನ ಪ್ರಕಾರ ಅಷ್ಟೇ ಕೊಡ್ಬೋದು.
ಯೋಚನೆ ಮಾಡ್ಬೇಕು ನೀವು, ಹೌದಾ ಅಂತ. ನೀವೇ ನೀವೇ ಗೆಸ್ ಮಾಡ್ಕೊಳ್ಳಿ.
ಹೇಳು, ಫೈವ್ ಹಂಡ್ರೆಡಾ? ಮತ್ತೆ ಹೇಳು, ನಾ ಟೂ ಫಿಫ್ಟಿ.
ಹಂಗೆ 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 ಹೋಗಿ, ಹಂಗೆ ಹೋಗಿ,
ಕರ್ಗಿ ಬಂದ್ಲ? ಅದೇನೋ ಸೌಂಡ್ ಆಯ್ತಿರೋದು ನೀನಾ?
ಹಂಗೆ ಹೋಗಿ, ಹಂಗೆ ಹಂಗೆ.
Two fifty, five hundred,
ಆಮೇಲೆ
six hundred, six hundred ಇದಕ್ಕೆ ಯಾರೋ ಸಿಕ್ಸ್.
ಹಾಂ, ಫೈವ್ ಹಂಡ್ರೆಡ್ ಫೈವ್
ಓ ಜಾಸ್ತಿ ಆಯಿತು. ಫೈವ್ ಹಂಡ್ರೆಡ್ ರುಪೀಸ್ ಅಂದರೆ ಇದಕ್ಕೆ ಯಪ್ಪ ಸಖತ್ ಜಾಸ್ತಿ ಆಯಿತು.
ಕಾಟನ್ನು, ಸಿಲ್ಕ್ ಆದರೆ ಕಮ್ಮಿ.
ಹಾಂ,
ಜಾತ್ರೆ ಜಾತ್ರೆ ಇದ್ದಂಗೆ ಇರುತ್ತದು. ಗಂಟ್ಲೇ ಹಾಳಾಗೋಯ್ತು, ಗಂಟ್ಲ ಮೇಲೆ ಕಫ ಬಂದು ಬಂದು ಬಂದು.
ಏನು ನನ್ನ ಪ್ರಕಾರ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಅಷ್ಟೆ.
ಅಯ್ಯೋ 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 ಅಯ್ಯೋ. ನೀವೇ ಬಟ್ಟೆ ಅಂಗಡಿ ಕೇಳಿದ್ರೆ ಹೋಗೋಣ, ತಗೋದಿದ್ರು ಐತೆ ಅಂತೀರ.
ಬಟ್ಟೆ ಅಂಗಡಿ ಇಟ್ಟಿದ್ದೀವಿ ಅಂತಲ್ಲ, ಅಷ್ಟು ಕೊಡ್ಬೋದು ಅಷ್ಟೆ ಈ ಶರ್ಟಿಗೆ. ಇನ್ನೆಷ್ಟು ಕೊಡ್ತೀರಾ ನೋಡಿ. ನನ್ನ ಪ್ರಕಾರ ತ್ರೀ ಹಂಡ್ರೆಡ್ ಓಕೆ ಅನ್ಕೋತೀನಿ. ಫೈವ್ ಹಂಡ್ರೆಡ್ ಕೊಟ್ಟಿದ್ದಾನೆ. ಏನು ಸಾಂಗು ನಿಮ್ಮದು ಡ್ಯಾನ್ಸು?
ಯಾವುದೋ ಟಮಟೆ.
ಟಮಟೆ.
ಹ್ಞೂ.
ಅದೇ ಆ ಸಾಂಗ್ ಹೆಸ್ರೇನು? ಟಮಟೆನೇ ಆಗಲಿ.
ಹಾಂ, ಸಾಂಗ್ ಹೆಸರೇನಿಲ್ಲ, ಯಾರೋ ಬೀಟ್ಸ್ ಕೊಟ್ಟವ್ರೆ, ಅದು ಡ್ಯಾನ್ಸ್.
ಸುಮ್ಮನೆ ಕುಣಿಯೋದನ್ನು.
ಏನೋ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ದೀರಿ, ಏನೋ ಸ್ಟೆಪ್ಸ್ ಅಷ್ಟೇ.
ಹ್ಞೂ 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 ಏನೋ ಮಾಡಿ ಎಂಜಾಯ್ ಮಾಡೋ. ನಾವು ಕಾಲೇಜಲ್ಲೇನು ಡ್ಯಾನ್ಸ್ ಮಾಡಿಲ್ಲ, ಸ್ಕೂಲಲ್ಲಷ್ಟೆ.
ಹ್ಞೂ.
ಸ್ಕೂಲಲ್ಲಿ ಅಂದರೆ ನಾವು ಎಸ್ ಎಲ್ ಸಿ ಅಷ್ಟೇ ಲಾಸ್ಟ್ ಡ್ಯಾನ್ಸ್. ಎಷ್ಟರಿಂದ ಫಿಫ್ತು, ಫಿಫ್ತಲ್ಲ ಸಿಕ್ಸ್ತಿಂದನೇ ಏನೋ ಡ್ಯಾನ್ಸ್ ಮಾಡೋಕ್ಕೆ ಆ್ಯನ್ಯುವಲ್ ಡೇ. ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಏನೋ ಆ್ಯನ್ಯುವಲ್ ಡೇ ಮಾಡ್ತೀನಿಲ್ಲ, ಯಾವಾಗಲೂ ಒಂದು ಸರಿ ಮಾಡಿದರು ಅಷ್ಟೇ, ಸೆವೆಂತಲ್ಲಿ ಅನಿಸುತ್ತೆ.
ಹ್ಞೂ.
ಅದು ಬಿಟ್ಟರೆ ನೆಕ್ಸ್ಟು ಹೈಸ್ಕೂಲಲ್ಲಿ ಆವಾಗ ಮಾಡ್ತಿದ್ದೆ ಅಷ್ಟೇ. ಅದು ಯಾವಾಗಲೋ ಯಾವುದೋ ಒಂದು dance, group dance, single dance ಇಲ್ಲ, ಗ್ರೂಪ್ ಡ್ಯಾನ್ಸು, ಆ ಡ್ಯಾನ್ಸಿಗೆ ಸೇರ್ಕೋತಿದ್ವಿ.
ಹ್ಞೂ.
ಆಮೇಲೆ ನಾನು ನನ್ನ ಫ್ರೆಂಡ್ ಇಬ್ಬರೂ, ಅದೇ ನನ್ನ ಫ್ರೆಂಡು ಸುನಿ ಅಂತ ಹೇಳ್ತಿರ್ತೀನಲ್ಲ, ಹಾಂ, ಅವಳು ಮತ್ತು ನಾನು ಒಂದು ಡ್ಯಾನ್ಸ್ ಮಾಡಿದ್ವಿ.
ಹ್ಞೂ.
ನಾನು ಹುಡುಗ, ಅವಳು ಹುಡುಗಿ. ಅವಳು ಸೀರೆ ಏನೋ ಉಟ್ಕೊಂಡಿದ್ಲು ಅನಿಸುತ್ತೆ, ನನಗೂ ಮರ್ತೋಗ್ಬಿಟ್ಟಿದೆ.
ಹ್ಞೂ.
ಡ್ರೆಸ್ ಹಾಕ್ಕೊಂಡಿದ್ಲ, ಸೀರೆ ಉಟ್ಕೊಂಡಿದ್ಲ ಗೊತ್ತಿಲ್ಲ, ಸೀರೆ ಉಟ್ಕೊಂಡಿದ್ಲು ಅಂತ ಅನಿಸುತ್ತೆ.
ಹ್ಞೂ.
ಅದ್ಯಾವುದು ಅಂದರೆ ಶೃಂಗಾರ ಕಾವ್ಯದಲ್ಲಿ ಒಂದು ಹೊಸ ರಾಗ ಹೊಸ ಗಾಳಿ ಅಂತೇಳಿ ಒಂದು ಸಾಂಗ್ ಇದೆ, ಅದಕ್ಕೆ ನಾನು ಅವಳು ಡ್ಯಾನ್ಸ್ ಮಾಡಿದ್ವಿ.
ಹ್ಞೂ. ಹ್ಞೂ.
ಇವಾಗ ನೆನೆಸ್ಕೊಂಡ್ರೆ ನಗು ಬರುತ್ತೆ. ನನಗೆ ಹುಡುಗ ಆಗಬೇಕು ಅಂತ ಆಸೆ. ಯಾಕೆ ಅಂದರೆ ಜೀನ್ಸ್ ಹಾಕೋಬೋದು, ಶ ಟೀ ಶರ್ಟ್ಗಳೆಲ್ಲ ಹಾಕೋಬೋದು ಅಂತೇಳಿ ನನಗೆ ಅದಾಸೆ. ಅವಳಿಗೆ ಸೀರೆ ಏನೋ ಅನಿಸುತ್ತೆ, ಸೀರೆನೋ ಡ್ರೆಸ್ಸೋ ನನಗೂ ನೆನಪಿಲ್ಲ. ಸೀರೆ ಹಾಕ್ಕೊಂಡಿದ್ಲು ಅಂತ ಎಲ್ಲೋ ಒಂದು ಕಡೆ ಅನಿಸ್ತಾ ಇದೆ. ಅವಳು ಸೀರೆ ಹಾಕೊಂಡು ಡ್ಯಾನ್ಸ್ ಮಾಡಿದ್ಲು ಈ ಹಾಡಿಗೆ. ಇವಾಗ ನೆನೆಸ್ಕೊಂಡ್ರೆ ನಗು ಬರುತ್ತೆ ನಮಗೆ. ನಾವು ಅದು ಎಫ್ ಎಮ್ ಅಲ್ಲಿ ಎಫ್ ಎಮ್ ಹಾಕಿರ್ತೀನಲ್ಲ, ಆವಾಗ ಯಾವಾಗಲಾದ್ರೂ ಒಂದೊಂದು ಸರಿ ಅದು ಸಾಂಗ್ ಬರ್ತಾ ಇರುತ್ತೆ, ಆವಾಗ ನೆನೆಸ್ಕೊಳ್ಳೋದು ಆ ಸಾ ಆ ಡ್ಯಾನ್ಸ್ನ.
ಹ್ಞೂ.
ಓ, ನಾನು ಸುನಿ ಈ ಹಾಡಿಗೆ ಡ್ಯಾನ್ಸ್ ಮಾಡಿದ್ವಿ ಡ್ಯಾನ್ಸ್ ಮಾಡಿದ್ವಿ ಅಂಥೇಳಿ ನೆನೆಸ್ಕೊತಾ ಇರ್ತೀನಿ. ಅವಳು ನೋಡ್ತಾ ಇದ್ರೆ ನಗ್ತಾ ಇರ್ತಾಳೆ ಪಕ್ಕ. ಓಕೆ, ಹಾಗೆ ಹೀಗೆ ಏನಂದರೆ ಹಳೆಯದೆಲ್ಲ ನೆನೆಸ್ಕೊಂಡಾಗ ನಗು ಬರುತ್ತೆ ಎಲ್ಲರಿಗೂ ಅಷ್ಟೇ. ನಮ್ಮ ಒಂದು ಸ್ಕೂಲ್ ಲೈಫು, ಕಾಲೇಜ್ ಲೈಫು ಅದೆಲ್ಲ ನೆನೆಸ್ಕೊಂಡಾಗ ಸಖತ್ತು ಕಾಮಿಡಿ ಅನಿಸುತ್ತೆ ಇವಾಗ. ಓಕೆ, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.